ಬ್ರಿಟಿಷರ ಆಳ್ವಿಕೆಯ ಅನೇಕ ಸಂಘರ್ಷದ ತ್ಯಾಗ ಬಲಿದಾನದ ಆತ್ಮಾಭಿಮಾನ ಉಳಿಸಿಕೊಳ್ಳಲು ಸ್ವಾತಂತ್ರ್ಯ ಪಡೆದುಕೊಂಡಿರುವುದು ಐತಿಹಾಸಿಕವಾಗಿದೆ ಎಂದು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಟಿಎಂ ಭಾಸ್ಕರ್ ಅವರು ಹೇಳಿದರು. ತಾಲೂಕಿನ ಗೋಟಗೋಡಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಅಸಹಕಾರ ಚಳುವಳಿ, ದಂಡಿ ಸತ್ಯಾಗ್ರಹ ಸೇರಿದಂತೆ ಉಜ್ವಲ ಭವಿಷ್ಯಕ್ಕಾಗಿ ಅನೇಕ ಸಂಘರ್ಷಗಳ ಚಳುವಳಿಗಳು, ಪರ್ವಗಳು, ನಿರಂತರ ಹೋರಾಟಗಳು ನಡೆದಿವೆ. ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಆತ್ಮ ಮತ್ತು ಭೌತಿಕ ಶರೀರವನ್ನ ತ್ಯಾಗ ಮಾಡಿದ್ದಾರೆ. ಅವರ ಶ್ರಮದಿಂದ ಅತ್ಯಂತ ಪವಿತ್ರ ಸ್ವಾತಂತ್ರ್ಯ ದೊರೆತಿದೆ ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ಕುಲಸಚಿವ ಶಾಜಹಾನ್ ಮುದಕವಿ, ಅಧೀಕ್ಷಕ ಬಸವರಾಜ ಜವಳಗಟ್ಟಿ, ಎನ್ಎಸ್ಎಸ್ ಸಂಯೋಜನಾಕಾರಿ ಡಾಕ್ಟರ್ ಗಿರೇಗೌಡ ಅರಳಿಹಳ್ಳಿ, ಸಹಾಯಕ ಪ್ರಾಧ್ಯಾಪಕರುಗಳಾದ ಡಾಕ್ಟರ್ ವೆಂಕನಗೌಡ ಪಾಟೀಲ, ಡಾಕ್ಟರ್ ವಿಜಯಲಕ್ಷ್ಮಿ ಗೇಟಿಯವರ, doctor Chandrappa Sobati, doctor Basavaraja C, doctor Aruna Babu Angadi, Hanumantharayagowda, doctor Rajashekhara CD, doctor Abhilash HK, Abhinaya H, doctor Razia Nadafa, ಸಹಾಯಕ ಗ್ರಂಥ ಪಾಲಕ ಶಂಕರಗೌಡ ಮಾಲಿ ಪಾಟೀಲ, ಸಹಾಯಕ ಸಂಶೋಧನಾಧಿಕಾರಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಪಡೆ, ಡಾಕ್ಟರ್ ನಾಯಕರ ಹುಲಗಪ್ಪ, ಡಾಕ್ಟರ್ ಬಸವರಾಜ ಎಸ್ಜಿ, ದಾಖಲೀಕರಣಾಧಿಕಾರಿ ಡಾಕ್ಟರ್ ಗೇಮಸಿಂಗ್ ರಾಥೋಡ ಸೇರಿದಂತೆ ಬೋಧಕ, ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಸಂಶೋಧನಾರ್ಥಿಗಳು ಪಾಲ್ಗೊಂಡಿದ್ದರು. Suresh Yaligara, 9 Live News, Shiggavi.